ಐದು ಗ್ಯಾರಂಟಿ 6.5 ಕೋಟಿ ಜನದಲ್ಲಿ 4.5 ಕೋಟಿ ಜನಕ್ಕೆ ಈ ಸೌಲಭ್ಯಗಳು ಸಿಕ್ಕಿರೋದ್ರಿಂದ ಜನ ಕೈ ಹಿಡಿದಿದ್ದಾರೆ. ಬಿಜೆಪಿಯವರು, ಜನತಾದಳದವರು ಇಲ್ಲ ಸಲ್ಲದ ಆರೋಪಗಳು ಮಾಡಿದರು. ಸಿದ್ದರಾಮಯ್ಯನವರು ಕೂಡ ವಿಷಯದಲ್ಲಿ ಪಾತ್ರವಿಲ್ಲದಿದ್ದರೂ ಕೂಡ ಪಾತ್ರ ಇದೆ ಅಂತ ರಾಜೀನಾಮೆ ಕೊಡಬೇಕು ಅಂತ ಒತ್ತಾಯ ಮಾಡಿದ್ದಾರೆ. ಜನ ಕಾಂಗ್ರೆಸ್ ಪರವಾಗಿದೆ, ಸರ್ಕಾರದ ಪರವಾಗಿದೆ ಅಂತ ರುಜುವಾತಾಗಿದೆ. ಇಲ್ಲಿಂದ ಆಚೆಗಾದರೂ ವಿರೋಧ ಪಕ್ಷ ಕನ್ಸ್ಟ್ರಕ್ಟಿವ್ ಆಗಿ ಕೆಲಸ ಮಾಡಲಿ, ಲೋಪದೋಷಗಳನ್ನು ಎತ್ತಿಡಲಿ, ಅಭಿವೃದ್ಧಿ ಕಡೆ ಕೈ ತೋರಿಸಲಿ, ಸ್ವಾಗತ ಮಾಡೋಣ. ಆದರೆ ಇಲ್ಲ ಸಲ್ಲದ ಆರೋಪಗಳು ಮಾಡಿ ರಾಜಕೀಯದ ಗುಣಮಟ್ಟವನ್ನು ಕಡಿಮೆ ಮಾಡುವಂಥ ಕೆಲಸವನ್ನು ಕೈಬಿಟ್ಟು ವಿರೋಧ ಪಕ್ಷದ ಒಂದು ಕನ್ಸ್ಟ್ರಕ್ಟಿವ್ ವಿರೋಧ ಪಕ್ಷದ ಕೆಲಸ ಮಾಡಲಿ ಅಂತ ನಾನು ಅವ್ರಿಗೆ ಮನವಿ ಮಾಡ್ತೀನಿ. ಮತ್ತು ಜನ ಇವತ್ತು ಕೇವಲ 10,000, 5,000, 25,000ದಲ್ಲಿ ಗೆಲ್ಲಿಸಿರೋದು ನೋಡಿದಾಗ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಪರವಾಗಿ, ಸರ್ಕಾರದ ಪರವಾಗಿ ಜನ ಇದ್ದಾರೆ. ಆ ಜನಗಳೇನಿದ್ದಾರೆ, ಸಾಮಾನ್ಯ ಬಡವರು, ರೈತರು, ಇವರೆಲ್ಲರೂ ಕೂಡ ಕೈ ಹಿಡಿದಿದ್ದೀವಿ. ಆ ಕೈ ಹಿಡಿದು ಕಾರ್ಯಕ್ರಮಗಳು ಕೊಟ್ಟಿದ್ದಕ್ಕೆ ಅವರ ಆಶೀರ್ವಾದ ಮಾಡಿದ್ದಾರೆ. ಈ ಸರ್ಕಾರ ತೆಗೆಯೋಕ್ಕಾಗೋದಿಲ್ಲ. 136 ಜನ ಇದ್ದೀವಿ, ಜೊತೆಗೆ ಎರಡು ಸೇರಿ 138 ಆಗುತ್ತೆ.
ಸರ್, ಕ್ರೆಡಿಟು, ಈ ಕ್ರೆಡಿಟು ಸಿಎಂಗೆ, DCMಗೆ ಸರ್?
ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರು, ಮುಖ್ಯಮಂತ್ರಿಗಳು ಇಬ್ಬರಿಗೂ ನಮಸ್ಕಾರ.
VIP party hall, Kolar ವೃತ್ತ, ಚಿಂತಾಮಣಿ. ಚಿಂತಾಮಣಿ ನಗರದ ಕೋಲಾರ ರಸ್ತೆಯಲ್ಲಿ ನೂತನವಾಗಿ ಆರಂಭವಾಗಿರುವ 3D mini theatre, ಆಕರ್ಷಕ ಡೆಕೋರೇಷನ್ ಹೊಂದಿರುವ ವಿಐಪಿ ಪಾರ್ಟಿ ಹಾಲ್ನಲ್ಲಿ ಹುಟ್ಟುಹಬ್ಬ, ನಾಮಕರಣ, ವೆಡ್ಡಿಂಗ್ ಆನಿವರ್ಸರಿ, ನಿಶ್ಚಿತಾರ್ಥ, ಸೀಮಂತ, ಆಫೀಸ್ ಮೀಟಿಂಗ್ ಸೇರಿದಂತೆ ಎಲ್ಲ ರೀತಿಯ ಸಣ್ಣ ಪುಟ್ಟ ಕಾರ್ಯಕ್ರಮಗಳನ್ನು ಮಾಡಿಕೊಳ್ಳಲು ಇಂದೇ ಸಂಪರ್ಕಿಸಿ. ಬಬ್ಲೂರವರ ಮೊಬೈಲ್ ನಂಬರ್ 9591234143.
ರಾಘವೇಂದ್ರರವರ ಮೊಬೈಲ್ ನಂಬರ್ 7411299969. ಆಂಜಪ್ಪರವರ ಮೊಬೈಲ್ ನಂಬರ್ 9845637022. ಬಾಲುರವರ ಮೊಬೈಲ್ ನಂಬರ್ 9845076808ಗೆ ಸಂಪರ್ಕಿಸಿ.